ಬಾಳೆಹಣ್ಣು ತಿನ್ನಿಸ್ಬೇಕು. ಈರುಳ್ಳಿ ಎಲ್ಲ ಶುಂಠಿ ಕಷಾಯ ಮಾಡಿ ಕುಡಿಸ್ಬೇಕು. ಹೆಸರು ಕಾಳು ಕಡಲೆಕಾಳು ಅಂಬ್ಲಿ ಮಾಡಿ ಕುಡಿಸ್ಬೇಕು. ಪಾಪ ಸರಿಯಾಗುತ್ತೆ. ಅಂತರ ಹಾಕಿಬೇಕು, ಸರಿಯಾಗುತ್ತೆ. ತೀರ್ಥ ಕುಡಿಸ್ಬೇಕು. ಕತ್ತಂಗೆ ನಿಮ್ಮರೇ ಮೇಕಪ್ ಮಾಡ್ತಾರೆ ಒಳಗಡೆ. ಹ್ಮ್ ಎಲ್ಲ ಇದ್ದಾರೆ. ಇಲ್ಲ ನೋಡಿ, ಯಾರೇ ಬಂದಿದ್ರು, ಯಾರೇ ಧರ್ಮದವರಾದ್ರು, ಯಾರೇ ಜಾತಿಯರಾದ್ರು ದಯವಿಟ್ಟು ಊಟ ಮಾಡ್ಕೊಂಡು ಹೋಗಿ. ಮೈಗೆ ಅಂತರ ಹಾಕೊಳ್ಳಿ. ಇವತ್ತು ಇವತ್ತು ರಚಿತ್ ಬಂದಿಯಲ್ಲ ಮದುವೆ ಇವತ್ತು. ಯಾರಿಗೆ ಯಾರೇ ಜಾತಿ ಯಾವುದೇ ಧರ್ಮ ಏನಿಲ್ಲ, ಊಟ ಮಾಡ್ಕೊಂಡು ಹೋಗ್ಬೇಕು. ಯಾರು ಅದು ಉಪವಾಸ ಹೋಗ್ಬಾರ್ದು. ಅರ್ಥ ಆಗುತ್ತಾ? ನಂತರ ಹಾಕಿ ಆದ್ಮೇಲೆ ಒಳಗೆ ಒಳಗೋಗ್ಬೇಕು. ಅಮ್ಮಯ್ಯ ಹಂಗ್ಯಾ ಕಟ್ಕೆ ಮಗಳೇ ಬಂದಾರ ನೋಡಿ. ಬೇಗ ಬೇಗ ಊಟ ಊಟಕ್ಕಂತ ಊಟಕ್ಕೆ ವ್ಯವಸ್ಥೆ ಮಾಡಿಸಿ, ಜನ ಕಾಯ್ತಾರೆ ನೋಡ. ನಾವು ನಾವು ಕೊಂಡ್ರೆ ಆಯ್ತು, ನಮ್ಮ ಜಾಗ ಒಂದು ಇಸ್ಕೊಂಡ್ರು ಅವಾಗ ಬಂದ್ರ ಯಾರ ಕೂತ್ಯಾರ? ಅಮ್ಮ ಯಾರ ಬಂದ್ರೆ ಯಾಕೆ ಬಂದೆ?
ಇಲ್ಲ, ಅವ್ರು ಇದಾರಲ್ಲ.
ಏನಪ್ಪ ನಡಿ ನೋಡಿ. ಒಂದೊಂದ್ಸರಿ ಸಕಾಲ ಎರಡನೇ ಸರಿಗೆ ಊಟ ಮಾಡಿಸಿ, ಎರಡನೇ ಸರಿ ಊಟ ಮಾಡಿ ಪರವಾಗಿಲ್ಲ. ಅರ್ಥ ಆಗತ್ತಾ? ಮತ್ತೆ ಶುರು ಮಾಡ್ಕೊಂಡಿದ್ಯಾ? ಹಾ, ಶುರು ಮಾಡ್ಕೊಂಡಿಯಾ ಮತ್ತೆ? ಹಾ, ಏನ್ ಹೇಳೋದು? ಮೊಬೈಲ್ ನೋಡ್ತಾನ, ಮದುವೆ ಮಾಡ್ಬಿಡು ಅಂತ ಸರಿ ಆಗುತ್ತೆ. ಊರು ಎಲ್ಲ ಹೇಳ್ಬಿಡು.
ಬೇಡ ಬೇಡ ಬೇಡ,
ಊರು.
ಕುತ್ಕೋಬೇಕಾಗಲ್ಲ.
ಏ ಪ್ರೀತು, ನಾವು ಮಾಡ್ಬಿಡ ಮಾತಾಡಿ.
ಹ್ಞೂ, ಮಾಡಿ.